ಬೆಂಗಳೂರು ದಸರಾ ಉತ್ಸವ ಫೌಂಡೇಶನ್ ರಿ ಸಹಯೋಗದೊಂದಿಗೆ ಹ್ಯಾಪಿ ಗ್ರೂಪ್ ಹಾಗೂ ಸುದರ್ಶನ್ ಸಿಲ್ಕ್ಸ್ ವತಿಯಿಂದ ದಸರಾ ಬೆಂಗಳೂರು ಕಾರ್ಯಕ್ರಮ ಮೂರು ದಿನಗಳ ಕಾಲ ನಡೆಯುತ್ತದೆ. ಈ ಬಾರಿ ವಿಶೇಷವಾಗಿ ದಸರಾ ಬೊಂಬೆಗಳ ಪ್ರದರ್ಶನವನ್ನು ಸಹ ಏರ್ಪಡಿಸಲಾಗಿದೆ. ಇದೇ ಸೆಪ್ಟೆಂಬರ್ ಮೂವತ್ತು ರಂದು ಬೆಳಗ್ಗೆ ಏಳು ಗಂಟೆಗೆ ಒಂದು ನೂರು ಒಂದು ಕಳಸ ಹೊತ್ತ ಸುಮಂಗಲಿಯರಿಂದ ನಾದಸ್ವರ ಸಹಿತ ಶ್ರೀ ಚಂದ್ರ ಚೌಡೇಶ್ವರಿ ದೇವಸ್ಥಾನದಿಂದ ಬನಪ್ಪ ಪಾರ್ಕ್ ಆಟದ ಮೈದಾನಕ್ಕೆ ರಥದಲ್ಲಿ ಅಮ್ಮನವರನ್ನು ಕರೆತರಲಾಗುವುದು. ಏಳು ಪಾಯಿಂಟ್ ಮೂವತ್ತರಿಂದ ಗಣಪತಿ ಪೂಜೆ, ಪುಣ್ಯಾಹ, ಕುಂಕುಮಾರ್ಚನೆ, ಹೋಮ ಹವನ ನಡೆಯುತ್ತದೆ. ಮಹಾಮಂಗಳಾರತಿ, ತೀರ್ಥ ಮತ್ತು ಪ್ರಸಾದ ವಿನಿಯೋಗವಿರುತ್ತದೆ. ಸಂಜೆ ಆರು ಗಂಟೆಯಿಂದ ದಿವ್ಯ ಆಲೂರು ದೇಸಿ ಬೀಟ್ಸ್ ತಂಡದವರಿಂದ ಕುಣಿಯೋಣು ಬಾರ ಕನ್ನಡ ಕೋಲಾಟ, ಕನ್ನಡ ಜಾನಪದ, ಭಕ್ತಿ, ಸಿನಿಮಾ ಹಾಡುಗಳಿಗೆ ನಾಗರಿಕರೆಲ್ಲರೂ ಹೆಜ್ಜೆ ಹಾಕುವ ಕೋಲಾಟ ನೃತ್ಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅಕ್ಟೋಬರ್ ಒಂದು ಬುಧವಾರದಂದು ಸಹ ಸಂಜೆ ಆರು ಗಂಟೆಯಿಂದ ದಿವ್ಯ ಆಲೂರು ದೇಸಿ ಬೀಟ್ಸ್ ತಂಡದವರಿಂದ ಕುಣಿಯೋಣ ಬಾರ ಕನ್ನಡ ಕೋಲಾಟವಿರುತ್ತದೆ. ಸೆಪ್ಟೆಂಬರ್ ಎರಡು ಗುರುವಾರ ವಿಜಯದಶಮಿದಂದು ಬೆಳಗ್ಗೆ ಹತ್ತು ಪಾಯಿಂಟ್ ಮೂವತ್ತರಿಂದ ದಸರಾ ಅಂಬಾರಿ ಹೊತ್ತ ಆನೆಯೊಂದಿಗೆ ರಾಜಬೀದಿಯಲ್ಲಿ ಅದ್ದೂರಿ ಮೆರವಣಿಗೆ ನಡೆಯುತ್ತದೆ. ಕರ್ನಾಟಕದ ಕೆಲವು ಕಣ್ಮಣಿಗಳ ಭಾವಚಿತ್ರಗಳು ಹಾಗೂ ವಿವಿಧ ಜಾನಪದ ಕಲಾತಂಡಗಳೊಡನೆ ಬನಪ್ಪ ಪಾರ್ಕ್ ಆಟದ ಮೈದಾನದಿಂದ ಹೊರಟು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ, ಹಲಸೂರು ಗೇಟ್ ಪೊಲೀಸ್ ಠಾಣೆ, ಕಬ್ಬನ್ಪೇಟೆ ಮುಖ್ಯರಸ್ತೆ, ಸುಣ್ಣಕಲ್ಪೇಟೆ, ಧರ್ಮರಾಯ ದೇವಸ್ಥಾನ, ನಗರ್ತರಪೇಟೆ, ಚಿಕ್ಕಪೇಟೆ ವೃತ್ತ, ಅವೆನ್ಯೂ ರಸ್ತೆ, ಕಬ್ಬನ್ಪೇಟೆ ಮುಖ್ಯರಸ್ತೆಯಿಂದ ಬನಪ್ಪ ಪಾರ್ಕ್ ಆಟದ ಮೈದಾನದಲ್ಲಿ ಬಂದು ತಲುಪುವುದು. ಸಂಜೆ ಆರು ಪಾಯಿಂಟ್ ಮೂವತ್ತಕ್ಕೆ ಬನಪ್ಪ ಪಾರ್ಕ್ ಆಟದ ಮೈದಾನದಲ್ಲಿ ಅಂಬು ಹೊಡೆಯುವ ಕಾರ್ಯಕ್ರಮ ನಡೆಯಲಿದೆ. ಸ್ಥಳ: ಬನಪ್ಪ ಪಾರ್ಕ್, ಶ್ರೀ ವಿನಾಯಕ ವಿದ್ಯಾಸಂಸ್ಥೆ ಮುಂಭಾಗ, ಕಾರ್ಪೊರೇಷನ್ ಹತ್ತಿರ, ಕಬ್ಬನ್ಪೇಟೆ, ಬೆಂಗಳೂರು. ದಸರಾ ಬೆಂಗಳೂರು ಅ ಕಾರ್ಯಕ್ರಮವನ್ನು ತಾವೆಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.